ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ನಾವು ಸ್ಟಾಕ್ ಅನಾಲಿಸಿಸಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟು ಇಂಡೈಸಸ್ ಅನಾಲಿಸಿಸ್ಗೆ ಮೂವ್ ಆಗೋಣ. ಸ್ನೇಹಿತರೆ, ನಿನ್ನೆ ನಾವು ಒಂದು ಸ್ಟಾಕ್ ಬಗ್ಗೆ ಡಿಸ್ಕಸ್ ಮಾಡಿದ್ವಿ, ಯುನಿಕೆಮ್ ಲ್ಯಾಬೊರೇಟರೀಸ್ ಅಂತ ಹೇಳ್ಬಿಟ್ಟು. ನಾನು ಈ ಸ್ಟಾಕ್ನ ನಿಮಗೆ ಕ್ಲಿಯರಾಗಿ ಎಕ್ಸ್ಪ್ಲೈನ್ ಮಾಡಿದ್ದೆ, ಇಲ್ಲಿಂದ ನಮಗೆ ಒಂದು ಮೊಮೆಂಟಮ್ ಕ್ಯಾಪ್ಚರ್ ಆಗೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬಿಟ್ಟು. ಸೊ ನಾವು ಈ ಡೋಜಿ ಏನಿದೆ, ಈ ಡೋಜಿ ಲೋಯೆಸ್ಟ್ ಪಾಯಿಂಟ್ ಮತ್ತು ಹೈಯೆಸ್ಟ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಂಡಿದ್ವಿ. ಸೊ ಇಲ್ಲಿಂದ ನಮಗೆ ಏನು ನಿಯರ್ ಬೈ ನಿನ್ನೆ ಈ ಡೋಜಿ ಲೋಯೆಸ್ಟ್ ಪಾಯಿಂಟ್ ಏನಿದೆಯೋ, ಸೊ ಈ ಲೊಕೇಶನ್ ಹತ್ರನೇ ನಿನ್ನೆ ಈ ಸ್ಟಾಕು ಟ್ರೇಡ್ ಆಗ್ತಾಯಿತ್ತು, ಕರೆಕ್ಟ್ ಅಲ್ವಾ? ಸೊ 848ಲ್ಲಿ ನಮಗೆ ಒಳ್ಳೆ ಬೈಯಿಂಗ್ ಇತ್ತು. And risk and reward wise ನಾವು ಚೆಕ್ ಮಾಡಿದ್ವಿ, ನಮಗೆ ಈ ಡೋಜಿ ಎಬೋ ನಮ್ಮ ಟಾರ್ಗೆಟ್ ಅನ್ನೋದು ಎಕ್ಸ್ಪೆಕ್ಟ್ ಮಾಡ್ತಾಯಿದ್ದೀವಿ. ಸೊ ಇವತ್ತಿನ ಪರ್ಫಾರ್ಮೆನ್ಸ್ ನೋಡಿದಾಗ 0.49%, nearly 0.5% gain ಆಗಿದೆ. ಸೊ ಓವರಾಲ್ ನಾವು ಪಾಸಿಟಿವಲ್ಲೇ ಇದ್ದೀವಿ. ನೆಕ್ಸ್ಟ್ ಕಪಲ್ ಆಫ್ ಡೇಸ್ ಅಂದರೆ ನೆಕ್ಸ್ಟ್ 3 to 5 days ನಾವು ಅಬ್ಸರ್ವ್ ಮಾಡೋಣ ಯಾವ ಥರ ಮೊಮೆಂಟಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಕಮಿಂಗ್ ಟು the ಇವತ್ತಿನ ಸ್ಟಾಕ್ ಅನಾಲಿಸಿಸು, ಇವತ್ತು ಬಂದು RUBFILE ಅಂತ ಒಂದು ಸ್ಟಾಕು ಮತ್ತು ASHIANE ಅಂತ ಹೇಳ್ಬಿಟ್ಟು ಎರಡು ಸ್ಟಾಕ್ ಇದೆ. ಸೊ ಈ ಫಸ್ಟ್ ಸ್ಟಾಕ್ ನೋಡಿದ್ರೆ RUBFILE stock. So ಈ ಸ್ಟಾಕ್ ಬಂದು ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಸೊ ನಾನು ನಿಮಗೆ ಪ್ರೀವಿಯಸ್ ಸೆಷನ್ಸಲ್ಲಿ ಹೇಳ್ದಂಗೆ ಎಲ್ಲ ಸ್ಟ್ರಾಟಜೀಸ್ನ ನಾವು ಒಂದು ರೀಟ್ರೇಸ್ಮೆಂಟ್ ಅಥವಾ ಬಾಟಮ್ ಔಟ್ ಸ್ಟ್ರಾಟಜಿ, ಇನ್ನೊಂದು ಬಂದು ಮೊಮೆಂಟಮ್ ಕ್ಯಾಪ್ಚರಿಂಗ್ ಅಂತ ಎರಡು ವಿಧದಲ್ಲಿ ಡಿವೈಡ್ ಮಾಡ್ತೀವಿ. ಸೊ ಈ ಸ್ಟಾಕಲ್ಲಿ ಏನು ಈಗ 84.20 ಇದು, ಇಲ್ಲಿಂದ ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, ಓಕೆನಾ? ಸೊ ಇಲ್ಲಿಂದ ಒಂದು ಮೊಮೆಂಟಮ್ ಕ್ಯಾಪ್ಚರ್ ಆಗುತ್ತೆ ಅಂತ ನಾವು ಪ್ರಿಡಿಕ್ಟ್ ಮಾಡ್ತಿದ್ವಿ. ಸೊ ರೀಸನ್ಸ್ ಬಂದು ಈ ಸ್ಟಾಕು ಸೆಕೆಂಡ್ರಿ ಮಾರ್ಕೆಟಲ್ಲಿ ಬಂದಾಗಿಂದ ಇಲ್ಲಿ ತನಕ ಇವತ್ತು ಬಂದಷ್ಟು ವಾಲ್ಯೂಮ್ ಯಾವತ್ತೂ ಬಂದಿರಲಿಲ್ಲ, ಓಕೆನಾ? ಸೊ ಹೈಯೆಸ್ಟ್ ವಾಲ್ಯೂಮ್ ಬಂದು ಇವತ್ತು ಪಾರ್ಟಿಸಿಪೇಷನ್ ಆಗಿದೆ. ಆ್ಯಂಡ್ ರೀಸೆಂಟ್ ಡೇಸಲ್ಲಿ ನೋಡೋದಾದರೆ ಕಂಟಿನ್ಯೂಸ್ ಆಗಿ ವಾಲ್ಯೂಮ್ ಡಿಕ್ರೀಸ್ ಆಗ್ತಾ ಇತ್ತು ಆ್ಯಂಡ್ ಪ್ರೈಸು ಡಿಕ್ರೀಸ್ ಆಗ್ತಾ ಇತ್ತು, ಓಕೆನಾ? ಸೊ ಇದು ನಮಗೆ ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು ಅಪ್ ಟ್ರೆಂಡ್ಗೆ. ಆ್ಯಂಡ್ ಸೆಕೆಂಡ್ ಕನ್ಫರ್ಮೇಷನ್ ಬಂದು ಇವತ್ತು ಚೆಕ್ ಮಾಡಿ ರೀಸೆಂಟ್ ಹೈ ಏನಿತ್ತು ಆ ಹೈನ ಬ್ರೇಕ್ ಮಾಡಿ ಇವತ್ತು ಅದರ ಮೇಲ್ಗಡೆ ಕ್ಲೋಸ್ ಮಾಡಿದ್ದೇನೆ. So price action wise confirmation ಇದೆ, ವಾಲ್ಯೂಮ್ ವೈಸು ಕನ್ಫರ್ಮೇಷನ್ ಇದೆ. ಆ್ಯಂಡ್ ಥರ್ಡ್ ಕನ್ಫರ್ಮೇಷನ್ ನಾವು ನೋಡೋದಾದರೆ, let's say Bollinger band ನೋಡಿದಾಗ ನಮಗೆ ಆಲ್ಮೋಸ್ಟ್ ಅಪ್ಪರ್ ಬ್ಯಾಂಡ್ ಎಲ್ಲಿದೆಯೋ ಅದೇ ಲೊಕೇಶನಲ್ಲಿ ಕ್ಲೋಸ್ ಮಾಡಿದ್ದೇನೆ, ಅದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಲಾಸ್ಟ್ ಈಗ ನೀವು ಇನ್ನೂ ಡೀಟೇಲ್ಡಾಗಿ ಚೆಕ್ ಮಾಡಿದ್ರೆ ನೋಡಿ, ಈ ಲೊಕೇಶನಲ್ಲಿ ಟ್ರೈ ಮಾಡಿದೆ ಅಪ್ಪರ್ ಬ್ಯಾಂಡ್ನ ಬ್ರೇಕ್ ಮಾಡೋಕ್ಕೆ, ಬಟ್ ಫೇಲ್ಯೂರ್ ಆಗಿದೆ. ಬಟ್ ಇವತ್ತು ಆಲ್ಮೋಸ್ಟ್ 90% ಸಕ್ಸಸ್ ಆಗಿದೆ, ಅದೇ ಲೊಕೇಶನ್ ಕ್ಲೋಸ್ ಆಗಿದೆ. ಸೊ ಇದು ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಆ್ಯಂಡ್ ಓವರಾಲ್ ನಾವು ಇಂಡಿಕೇಟರ್ ವೈಸ್ ಅಂದರೆ leading indicator wise healthy confirmation ಇದೆ, ವಾಲ್ಯೂಮ್ ವೈಸು ಹೆಲ್ದಿ ಕನ್ಫರ್ಮೇಷನ್ ಇದೆ, price action wise healthy confirmation ಇದೆ. ಸೊ ಎಲ್ಲ ನಾವು ಕಂಬೈನ್ ಮಾಡಿದ್ರೆ ನಮಗೆ ಇಲ್ಲಿಂದ ಒಂದು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ, ಓಕೆನಾ? ಸೊ ನಾಳೆ ಚೆಕ್ ಮಾಡೋಣ. ಮೊಮೆಂಟಮ್ ಅಂತಂದರೆ ಮಿನಿಮಮ್ 5% ಎಕ್ಸ್ಪೆಕ್ಟ್ ಮಾಡ್ತೀವಿ. Above 5% let's sometimes ಏನಾಗ್ತದೆ, ಸಡನ್ನಾಗಿ 8%, 10%, 15% ಎಲ್ಲ ಬರುತ್ತೆ. Somewhere around 5 to 10% in between ನಾವು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು ಈ ಸ್ಟಾಕಲ್ಲಿ. ಸೊ ನಾಳೆ ನಾಳಿದ್ರಲ್ಲಿ ನಾವು ಚೆಕ್ ಮಾಡೋಣ.
ಆ್ಯಂಡ್ ಕಮಿಂಗ್ ಟು the Ashiana ಅಂತ ಹೇಳ್ಬಿಟ್ಟು ಈ ಸ್ಟಾಕ್ನ ಸೇಮ್ ಅಗೇನ್ ಮೊಮೆಂಟಮ್ ಸ್ಟಾಕೇನೆ ಇದೂ, ಬಟ್ ನಾವು ರಿಟ್ರೇಸ್ಮೆಂಟಲ್ಲಿ ಎಂಟ್ರಿ ತೊಗೊಂಡಿದ್ದೀವಿ. ಸೊ ರೀಸನ್ಸ್ ಚೆಕ್ ಮಾಡಿ. ಇಲ್ಲಿ ಲಾಸ್ಟ್ ಕಪಲ್ ಆಫ್ ಡೇಸಿಂದ ಏನಾಗ್ತಿದೆ ಅಂದರೆ ಈ ಸ್ಟಾಕ್ ಒಂದು ಅಕ್ಯುಮುಲೇಷನ್ ಇದೆ ನೋಡಿ, ಕಂಪ್ಲೀಟ್ ಅಕ್ಯುಮುಲೇಷನ್ ಇದೆ. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದು ನಮಗೆ ರೀಸೆಂಟಾಗಿ ಏನು ಈ ಲೊಕೇಶನ್ ಇತ್ತು, ಈ ರೀಸೆಂಟ್ ಸ್ವಿಂಗ್ ಲೋ ಈ ಲೊಕೇಶನ್ ಇದೆಯೋ ಇದು ಒಳ್ಳೆ ಸಪೋರ್ಟ್ ಆಗುತ್ತೆ. ಆ್ಯಂಡ್ ಇವತ್ತು ಈ ಸ್ಟಾಕು ಆಲ್ಮೋಸ್ಟ್ ನಮಗೆ ಈ ಲೊಕೇಶನಲ್ಲೇ ಟ್ರೇಡ್ ಆಗ್ತಾ ಇತ್ತು. ಅಂದರೆ ಇದರಲ್ಲಿ ನಾವು ನಾಳೆನೇ ಮೊಮೆಂಟಮ್ ಬರುತ್ತೆ ಅಂತ ಹೇಳ್ತಾ ಇಲ್ಲ. ನೆಕ್ಸ್ಟ್ 3 ಡೇಸ್, ನೆಕ್ಸ್ಟ್ 5 ಡೇಸ್ ಅಥವಾ ನೆಕ್ಸ್ಟ್ 10 ಡೇಸಲ್ಲಿ ನಮ್ಗೆ ಮೊಮೆಂಟಮ್ ಬರೋ ಚಾನ್ಸಸ್ ತುಂಬಾ ಇರುತ್ತೆ. But entry stop loss wise ನೋಡಿದಾಗ ಈ ಸ್ಟಾಕಲ್ಲಿ ನಾವು ಮಿನಿಮಮ್ ಏನು ನಮ್ಮ ರೀಸೆಂಟ್ ಸ್ವಿಂಗ್ ಲೋ ಏನಿದೆಯೋ ಅದರಿಂದ ಮಿನಿಮಮ್ 3 ಟೈಮ್ಸ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಲೆಟ್ಸ್ ಇಲ್ಲಿ ನಾನು ಎಂಟ್ರಿ ಇದೆ, ಇವತ್ತು ಸಮಯ 307 ಕ್ಲೋಸ್ ಆಗಿದೆ. Let's 307 to 310 in between ನಮ್ಮ ಎಂಟ್ರಿ ಇರುತ್ತೆ. ಆ್ಯಂಡ್ ಸ್ಟಾಪ್ ಲಾಸ್ ಬಂದು ಇದ್ರ ಕೆಳಗಡೆ ಜಸ್ಟ್ ರೀಸೆಂಟ್ ಸ್ವಿಂಗ್ ಲೋ ಕೆಳಗಡೆ ನಾನು ಸ್ಟಾಪ್ ಲಾಸ್ ಆಗಿ ಪ್ಲೇಸ್ ಮಾಡ್ಕೊತಿದ್ದೀನಿ. ಸಮ್ವೇರ್ 4% ಸ್ಟಾಪ್ ಲಾಸ್ ಇದೆ. ಆ್ಯಂಡ್ ಟಾರ್ಗೆಟ್ ಬಂದು 1:3 ನಾವು ಇಟ್ಕೋಬೋದು. 1:3 ಅಂತಂದರೆ ನಿಮಗೆ 4 3 12 ಅಥವಾ ಸೊ 12% ತನಕ ನೀವು ರಿಟರ್ನ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸಮ್ವೇರ್ ಈ ಲೊಕೇಶನ್ ತನಕ ನಾವು ಈ ಸ್ಟಾಕಲ್ಲಿ ಒಂದು ಅಪ್ಕಮಿಂಗ್ ಡೇಸಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ಚೆಕ್ ಮಾಡೋಣ. ಆ್ಯಂಡ್ ಟೆಕ್ನಿಕಲ್ ರೀಸನ್ಸ್ ನೀವು ಕೇಳೋದಾದರೆ ಯಾಕೆ ಈ ಸ್ಟಾಕಲ್ಲಿ ಎಕ್ಸ್ಪೆಕ್ಟ್ ಮಾಡಿದಂತ, ಒಂದು recent swing low near by trade ಆಗ್ತಿದೆ. ಆ್ಯಂಡ್ ಪ್ರೀವಿಯಸ್ಲಿ ಇದರ ಬಿಹೇವಿಯರ್ ಚೆಕ್ ಮಾಡಿ. ಸೊ ಇಲ್ಲೇನಾಗಿತ್ತು, ನಮಗೆ ವೆರಿ ಬಿಗ್ ವಾಲ್ಯೂಮ್ಸ್ ಬಂದಿತ್ತು ಈ ಲೊಕೇಶನಲ್ಲಿ, ವೆರಿ ಬಿಗ್ ಮೊಮೆಂಟಮ್ ಅಂತಲೇ ಹೇಳ್ಬೋದು. ಅದರ ಹಿಂದಿನ ಲೊಕೇಶನ್ ವೆರಿ ಬಿಗ್ ಮೊಮೆಂಟಮ್ ಬಂದಿತ್ತು. ಸೊ ಈ ಎರಡು ಲೊಕೇಶನ್ ಏನಿದೆಯೋ ಸೊ ಎಕ್ಸಾಕ್ಟ್ಲಿ ಇದೇ ಝೋನಲ್ಲಿ ನಮಗೆ ಇವಾಗ ಟ್ರೇಡ್ ಆಗ್ತದೆ, ಓಕೆನಾ. ಸೊ ಇಲ್ಲಿ ಅಬ್ಸರ್ವ್ ಮಾಡಿ, ನಮಗೆ ಒನ್ ಟೈಮ್ ಏನಾಗಿತ್ತು, ಇದೇ ಲೊಕೇಶನ್ ಸಪೋರ್ಟ್ ತಗೊಂಡ ಮೇಲೆ ಹೋಗಿತ್ತು. ಸೊ ಈ ಝೋನ್ ಏನಿದೆ ಇದು ಮೇಜರ್ ಸಪೋರ್ಟ್ ಅಂತಲೇ ಹೇಳ್ಬೋದು, ಅಥವಾ ಇದು ಒಂದು ಇನ್ಸ್ಟಿಟ್ಯೂಷನಲ್ ಬೈಯಿಂಗ್ ಲೆವೆಲ್ ಅಂತಲೇ ಹೇಳ್ಬೋದು ಈ ಲೊಕೇಶನ್, ಓಕೆನಾ. ಸೊ ಇನ್ಸ್ಟಿಟ್ಯೂಷನ್ಸ್ ಏನಾದರೂ ಈ ಲೊಕೇಶನ್ಸಲ್ಲಿ ಎಂಟ್ರಿ ಆಗಿದ್ರೇ ನಮಗೆ ಈ ಥರ ಒಂದು ಮೊಮೆಂಟಮ್ಮು ವೆರಿ ಬಿಗ್ ಮೂವನ್ನು ಸಿಗೋಕ್ಕೆ ಸಾಧ್ಯ. ಸೊ ನಮ್ಗೆ ಅದರಿಂದ ಈ ಲೊಕೇಶನ್ ಪ್ರೊಟೆಕ್ಟ್ ಆಗೋ ಚಾನ್ಸಸ್ ತುಂಬಾ ಇರುತ್ತೆ. ಅವ್ರು ಪ್ರೊಟೆಕ್ಟ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಹೈ ಕ್ರಿಯೇಟ್ ಆಗೋ ಚಾನ್ಸಸ್ ನಮಗೆ ಅಪ್ಕಮಿಂಗ್ ಡೇಸಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೆಕ್ಸ್ಟ್ ಚೆಕ್ ಮಾಡೋಣ, ನೆಕ್ಸ್ಟ್ ಒಂದು 5 to 6 ಡೇಸಲ್ಲಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದಿಷ್ಟು ಎರಡು ಸ್ಟಾಕ್ ಅನಾಲಿಸಿಸ್ಸು. ಆ್ಯಂಡ್ ನಿನ್ನೆ ಸ್ಟಾಕ್ ನಮಗೆ ಪಾಸಿಟಿವಲ್ಲೇ ಕ್ಲೋಸ್ ಆಗಿದೆ. And coming to the indices analysis, so indices check ಮಾಡಿದಾಗ ನಿಫ್ಟಿ 50 ಬಂದಿವತ್ತು ಇನ್ಸೈಡ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಇನ್ಸೈಡ್ ಕ್ಯಾಂಡಲ್ ಬೇಸಿಕ್ಲಿ ನಾವು ಏನು ಹೇಳ್ತೀವಿ ಅಂದರೆ ಲೆಸ್ ಇಂಪಾರ್ಟೆನ್ಸ್ ಅಂತ ಹೇಳ್ತೀವಿ. ಬಟ್ ಓವರ್ ಆಲ್ ಫಾರ್ಮೇಷನ್ wise ನೋಡಿದಾಗ ಇದು ಬುಲ್ಲಿಶ್ ಹರಾಮಿ ಅಂತಲೇ ಹೇಳ್ಬೋದು. ಬುಲ್ಲಿಶ್ ಹರಾಮಿ ಅಂತಂದರೆ ಇದು ಪಾಸಿಟಿವ್ ಇಂಡಿಕೇಶನ್ ಕೊಡುತ್ತೆ ಕ್ಯಾಂಡಲ್ ಸ್ಟಿಕ್ ಪ್ಯಾಟರ್ನ್ ಪ್ರಕಾರ. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದು ಜಾಪನೀಸ್ ಲ್ಯಾಂಗ್ವೇಜಲ್ಲಿ ಬುಲ್ಲಿಶ್ ಅಂದರೆ ಮದರ್ ಕ್ಯಾಂಡಲ್ ಮತ್ತು ಬೇಬಿ ಕ್ಯಾಂಡಲ್ ಅಂತ ಕರಿತೀವಿ, ಅಥವಾ ವುಮೆನ್ who is pregnant ಅಂತ ಕರೀತಾರೆ. ಅದು ಹೇಗೆ ಅಂತಂದರೆ let's say ಇದು ಬಂದು ಮದರ್ ಕ್ಯಾಂಡಲ್, ರೆಡ್ ಕ್ಯಾಂಡಲ್ ಬಂದು ಮದರ್ ಕ್ಯಾಂಡಲು, ಮತ್ತು ಗ್ರೀನ್ ಕ್ಯಾಂಡಲ್ ಕಾಣಿಸ್ತಿದಿಲ್ಲ ಇದು ಬಂದು ಬೇಬಿ ಕ್ಯಾಂಡಲು. ಸೊ ಈ ಥರ ಮದರ್ ಕ್ಯಾಂಡಲು, ಅದರ ಸೆಂಟ್ರಲ್ ನಮಗೇನಾಗುತ್ತೆ, ಬೇಬಿ ಕ್ಯಾಂಡಲು ಕ್ರಿಯೇಟ್ ಆಗುತ್ತೆ. ಸೊ ಓವರಾಲ್ ನಾವು ನೋಡೋದಾದರೆ ಇವತ್ತು ಬುಲ್ಲಿಶ್ ಹರಾಮಿ ಕ್ಯಾಂಡಲ್ ಸ್ಟಿಕ್ ವೈಸ್ ನಮಗೆ ಪ್ರೈಸ್ ಆ್ಯಕ್ಷನ್ ವೈಸು ಪಾಸಿಟಿವಲ್ಲೇ ಇದ್ದೀವಿ. ಬಟ್ ಸ್ಟಿಲ್ ನಮಗೆ ರೀಸೆಂಟ್ ಸ್ವಿಂಗ್ ಹೈ ಏನಿದೆ, ಈ ಲೊಕೇಶನ್ ಬ್ರೇಕ್ ಆಗೋ ತನಕ ನಮಗೆ ಕ್ಲಾರಿಟಿ ಇರಲ್ಲ, ಬುಲ್ ಟ್ರೆಂಡ್ ಕನ್ಫರ್ಮ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು. ಸೊ ನಿನ್ನೆ ನೋಡಿದಾಗ open is equal to high ಇದೆ, ಇವತ್ತು ಆ ಹೈನೂ ಬ್ರೇಕ್ಔಟ್ ಮಾಡಿಲ್ಲ. ಆ್ಯಂಡ್ ರೀಸೆಂಟ್ 2 ಡೇಸ್ ಹೈ ಏನಿದೆ ಅದನ್ನು ಸಹ ಬ್ರೇಕ್ಔಟ್ ಆಗಿಲ್ಲ. ಸೊ ಇದೇ ಲೊಕೇಶನ್ ನಾವು ಟ್ರೇಡ್ ಆಗ್ತಾ ಇದ್ದೀವಿ. ಇದೊಂದು ಅಕ್ಯುಮುಲೇಷನ್ ಅಂತಲೇ ಹೇಳ್ಬೋದು. ಲಾಸ್ಟ್ 3 ಡೇಸಿಂದ ನೋಡಿ ಇದೇ ಝೋನಲ್ಲಿ ಪ್ರೈಸನ್ನು ಸ್ಟಕ್ ಆಗಿದೆ. ಬಟ್ ಇವತ್ತಿನ ಕ್ಯಾಂಡಲ್ ಸ್ಟಿಕ್ ನೋಡಿದಾಗ ಹೆಲ್ದಿಯಾಗೇ ಇದ್ದೀವಿ. ಬಟ್ ಟ್ರೆಂಡ್ ವೈಸ್ ನೋಡಿದಾಗ, ಟ್ರೆಂಡ್ ಅಂದರೆ ಓವರ್ ಆಲ್ ಮಾರ್ಕೆಟ್ ಟ್ರೆಂಡ್ ಅಂತ ಒಂದಿರುತ್ತಲ್ವ. So high, lower low, lower high, lower low, pull back, lower low, lower high, lower low. So ಈ ಥರ ಒಂದು ಪ್ಯಾಟರ್ನ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಈಗ ನಾವು ಲೋಯರ್ ಹೈಯಲ್ಲಿದ್ದೀವಿ. ಸೊ ಇಲ್ಲಿಂದ ನೆಕ್ಸ್ಟ್ ನಮಗೆ ಒಂದು ಬ್ರೇಕ್ಔಟ್ ಸಿಗುತ್ತೆ, ಇಲ್ಲ ಅಂತಂದರೆ ಕಂಟಿನ್ಯೂಸ್ ಆಗಿ ನಮಗೆ ಅಲ್ಲಿಂದನೇ ಫಾಲ್ ಆಗೋ ಚಾನ್ಸಸ್ ಇರುತ್ತೆ, ಓಕೆನಾ. ಸೊ ಈ ಐದರ್ ನಮಗೆ ಬ್ರೇಕ್ಔಟ್ ಸಿಗೋ ತನಕ ವೆಯ್ಟ್ ಮಾಡೋಣ, ಅಲ್ಲಿ ತನಕ ಯಾವುದೇ ಥರದ ಅಗ್ರೆಸಿವ್ ಡಿಸಿಷನ್ಸ್ ಬೇಡ. ಒನ್ಸ್ ಇದು ಬ್ರೇಕ್ಔಟ್ ಕ್ರಿಯೇಟ್ ಆದಮೇಲೆ ನಮಗೆ ರೀಟ್ರೇಸ್ಮೆಂಟ್ ಬರುತ್ತಲ್ವ, ಸೊ ಅಲ್ಲಿ ನಮಗೆ ಹೆಲ್ದಿ ಇನ್ವೆಸ್ಟ್ಮೆಂಟ್ಸನ್ನು ನಾವು ಮಾಡ್ಕೋಬೋದು. ಎಕ್ಸಾಕ್ಟ್ಲಿ ಲೊಕೇಶನಲ್ಲಿ ಆಫ್ಟರ್ the breakout ಏನಾಗುತ್ತೆ, ಒಂದು ರೀಟ್ರೇಸ್ಮೆಂಟ್ ಬರುತ್ತೆ ಇಲ್ಲಿಂದ, ಓಕೆನಾ, ಒಂದು ಕರೆಕ್ಷನ್ ಅಂತ ಕ್ರಿಯೇಟ್ ಆಗುತ್ತೆ. ಸೊ ಆ ಲೊಕೇಶನ್ ಬಂದು ನಮಗೆ ಹೈಲಿ ಅಕ್ಯುರೇಟ್ ಆಗಿರುತ್ತೆ ಬುಲ್ ರನ್ ಕಂಟಿನ್ಯೂಯೇಷನ್ಗೆ, ಓಕೆನಾ. And coming to the Sensex. So Sensex ಬಂದು ಈಗ ನೀವು ಅಬ್ಸರ್ವ್ ಮಾಡಿ, ಇದನ್ನು ಬುಲ್ಲಿಶ್ ಹರಾಮಿ ಕ್ರಾಸ್ ಓವರ್ ಅಂತ ಹೇಳ್ತೀವಿ. ಅಂದರೆ ಡೋಜಿ ಫಾರ್ಮೇಷನ್ ಕ್ರಿಯೇಟ್ ಆಗುತ್ತೆ ಫಸ್ಟ್ ಕ್ಯಾಂಡಲು, ಅದರ ಹಿಂದಿನ ಕ್ಯಾಂಡಲ್ ಬಂದು ಒಂದು ಒಳ್ಳೆ ರೆಡ್ ಕ್ಯಾಂಡಲ್ ಇರುತ್ತೆ, ಅದನ್ನ ಬುಲ್ಲಿಶ್ ಹರಾಮಿ ಕ್ರಾಸ್ ಓವರ್ ಅಂತ ಕರಿತೀವಿ. ಸೊ ಈ ಫಾರ್ಮೇಷನ್ ನಮ್ಗೆ ಅಗೈನ್ ನಮಗೆ ಆ ಪಾಸಿಟಿವ್ ಸೆಂಟಿಮೆಂಟ್ನೇ ಕೊಡುತ್ತೆ. And coming to the Nifty bank. So Nifty bank check ಮಾಡೋದಾದರೆ ನಾವು, ಸೊ ಇವತ್ತು ನಿಫ್ಟಿ ಬ್ಯಾಂಕು ಸಹ ಇನ್ಸೈಡ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ. ಸೊ ಇವತ್ತಿನ ಒಂದು ಕಂಪ್ಲೀಟ್ ಟ್ರೇಡಿಂಗ್ ಸೆಷನ್ನು ಲಾರ್ಜ್ ಕ್ಯಾಪಲ್ಲೆಲ್ಲ ಇನ್ಸೈಡ್ ಕ್ಯಾಂಡಲ್ಸ್ ಕ್ರಿಯೇಟ್ ಆಗಿದೆ. ಸೊ ಇಲ್ಲಿಂದ ನಾವು ನಾಳೆದ್ರಲ್ಲಿ ಚೆಕ್ ಮಾಡೋಣ, ಐದರ್ ಬ್ರೇಕ್ಔಟ್ ಕೊಟ್ಟು ಟ್ರೆಂಡ್ ಚೇಂಜ್ ಮಾಡ್ತಾನೆ ಇಲ್ಲ ಅಂದರೆ continuation of the down trend ಹೋಗ್ತಾನೆ ಅಂತ ಹೇಳ್ಬಿಟ್ಟು. But coming to the Nifty mid cap. So Nifty mid cap ಇವತ್ತು ನಿನ್ನೆ ಲೋಗೆಸ್ಟ್ ಪಾಯಿಂಟ್ ಏನಿತ್ತು ಇಲ್ಲಿ ಅಬ್ಸರ್ವ್ ಮಾಡಿ, ನಿಫ್ಟಿ ಮಿಡ್ ಕ್ಯಾಪಲ್ಲಿ ಲಾಸ್ಟ್ 2 ಡೇಸ್ ಲೋ ಏನಿತ್ತು ಆ ಲೋನ ಇವತ್ತು ಬ್ರೇಕ್ ಡೌನ್ ಮಾಡಿ ಅಲ್ಲಿಂದ ಬಾಟಮ್ ಔಟ್ ಆಗಿದೆ. ನೋಡಿ, ಈ ಲೊಕೇಶನ್ಸಲ್ಲಿ ಏನಾಗುತ್ತೆ, ಈ ಲೋನ ಬ್ರೇಕ್ ಡೌನ್ ಮಾಡಿದಾಗ ಸುಮಾರು ಜನ ಸೆಲ್ಲಿಂಗ್ ಹೋಗುತ್ತೆ ಅಂತ ಹೇಳ್ಬಿಟ್ಟು ಸೆಲ್ಲಿಂಗ್ ಆರ್ಡರ್ನ ಪ್ಲೇಸ್ ಮಾಡ್ತಾರೆ. ಅದನ್ನು ಕಲೆಕ್ಟ್ ಮಾಡಿಕೊಂಡು ಮೇಲ್ಗಡೆ ಬಂದಿದೆ. ಸೊ ಆದರೆ ಪ್ರೀವಿಯಸ್ ಹೈ ಏನಿದೆಯೋ ಅದನ್ನ ಬ್ರೇಕ್ಔಟ್ ಕೊಟ್ಟಿಲ್ಲ. If in case ಅದೇನಾದರೂ ಇವತ್ತು ಬ್ರೇಕ್ಔಟ್ ಕೊಟ್ಟಿದ್ದರೆ ನಮಗೆ ಕ್ಲಿಯರ್ ಕನ್ಫರ್ಮೇಷನ್ ಆಗಿರೋದು ಟೆಕ್ನಿಕಲಿ ನಾವು ತುಂಬ ಸ್ಟ್ರಾಂಗ್ ಇದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಅದ್ರ ಕೆಳಗಡೆನೇ ಕ್ಲೋಸ್ ಆಗಿದೆ. ಓವರಾಲ್ ಬಾಟಮಲ್ಲಿ ಲಿಕ್ವಿಡಿಟಿ ಕಲೆಕ್ಟ್ ಆಗಿರೋದ್ರಿಂದ ಸೊ ನಾವು ಪಾಸಿಟಿವಲ್ಲೇ ಇದ್ದೀವಿ, ಚೆಕ್ ಮಾಡೋಣ. And coming to the Nifty small cap. So ನಾನು ನಿಫ್ಟಿ ಸ್ಮಾಲ್ ಕ್ಯಾಪ್ ನೆನ್ನೆ ಕ್ಲಿಯರಾಗಿ ನಾವು ಡಿಸ್ಕಸ್ ಮಾಡಿದ್ವಿ, ತುಂಬ ಸ್ಟ್ರಾಂಗ್ ಇದೆ ಅಂತ ಹೇಳ್ಬಿಟ್ಟು. So Nifty small cap continuous ಆಗಿ ಲಾಸ್ಟ್ 2 ಡೇಸಿಂದ ಒಳ್ಳೆ ಸ್ಟ್ರಾಂಗ್ ಬಾಯಿಂಗ್ ಕ್ಯಾಂಡಲ್ಸ್ನ ಕ್ರಿಯೇಟ್ ಮಾಡ್ತಿತ್ತು. ಆ್ಯಂಡ್ ಅದೇ ರೀತಿ ಇವತ್ತು ಆ ಕಂಟಿನ್ಯೂಷನ್ ಆಫ್ the buying ಬಂದಿದೆ ಮಾರ್ಕೆಟಲ್ಲಿ, ಓಕೆನಾ. So Nifty small cap compare to all the indices ಇವತ್ತು ಟಾಪ್ ಪರ್ಫಾರ್ಮರ್ ಅಂತಲೇ ಹೇಳ್ಬೋದು. 1.3% and 1.0% gain ಆಗಿದೆ. ಆ್ಯಂಡ್ ಲಾರ್ಜ್ ಕ್ಯಾಪಲ್ಲಿ 0.2 0.3% ಗೇನ್ ಆಗಿದೆ. And coming to the India VIX. India VIX ಬಂದು ನಮಗೆ ಇವತ್ತು ನಿಯರ್ಲಿ 4.4% ಸೆಟಲ್ ಡೌನ್ ಆಗಿದೆ. ಆ್ಯಂಡ್ 14.63 ಇದೆ. ಸ್ಟಿಲ್ ಸ್ಲೈಟ್ಲಿ ಫಿಯರ್ ಝೋನಲ್ಲೇ ಇದ್ದೀವಿ. ಇನ್ನೂ ನಮಗೆ ಬಿಲೋ 13 ಬಂದಾಗ ಒಳ್ಳೆ ಸ್ಟೇಬಲ್ ಮೂಮೆಂಟ್ನ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು.
ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ನಾಳೆ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.